ಎಷ್ಟು ಎಂಕ್ವೈರಿ ಬರ್ತಾ ಇದೆ ಇಲ್ಲಿ ನೋಡಿ, 4 ಎಂಕ್ವೈರಿ ಬಂದಿದೆ. ಈ ಬ್ಯಾಚ್ ಅಲ್ಲಿ ನಾವು ರಿಜೆಕ್ಟ್ ಮಾಡಿರೋರು ಎಷ್ಟು ಹೇಳಿ? ಆ ದುಡ್ಡನ್ನ ನಾನು ಸೇವ್ ಮಾಡಿ 14,000 ಇಂಟು ಒಂದು 7 ಮೆಂಬರ್ಸ್, ಅದು ಹ್ಯೂಜ್ ಅಮೌಂಟ್ ಆಗುತ್ತೆ, ನನ್ಗೆ ತುಂಬಾ ಪ್ರಾಫಿಟ್ ಬಂದ್ಬಿಡುತ್ತೆ ಅಂತ ಅದನ್ನ ಹೋಲ್ಡ್ ಮಾಡಿ ನಾನು ಅವ್ರನ್ನ ಅಷ್ಟಕ್ಕೆ ಕನ್ವಿನ್ಸ್ ಮಾಡಿದ್ದೀನಿ ಅಂದ್ರೆ
ಇಲ್ಲ ಸರ್. ಇವ್ರಿಗೆ ಒಳ್ಳೇದಾಗ್ಲಿ ಅಂತ ನೀವು ಥಾಟ್ ಯೋಚನೆ ಮಾಡಿರ್ತೀರ, ಬಟ್ ಅವ್ರದ್ದು ಪ್ರೆಸೆನ್ಸ್ ಅವ್ರೇನೋ ಆ ಟೈಮಲ್ಲಿ ನಮ್ಗೆ ಹೇಳಿದ್ರೆ ನಾವು ಆ ದುಡ್ಡು ಏನಾರ ಯೂಸ್ ಮಾಡ್ಕೋಬೋದು ಅಂತ ಅವ್ರ ಥಾಟ್ ಇರೋದು.
ಹೆಂಗ್ ಯೂಸ್ ಮಾಡ್ಕೊಂಡ್ಬಿಡ್ತಾರೆ? ಆಲ್ರೆಡಿ ಇವರು ಕಮಿಟ್ ಅಲ್ಲ,
ಅಂದ್ರೆ ನೀವು ಹೇಳಿದಾದ್ಮೇಲೆ ಅವ್ರು ಅದು ಥಿಂಕ್ ಮಾಡ್ತಾ ಇರೋದು.
ಥಿಂಕ್ ಮಾಡಿರೋದು.
ಬಟ್ ನಿಮ್ ಥಾಟ್ ಏನು, ಫ್ಯೂಚರಲ್ಲಿ ಅವ್ರಿಗೆ ಏನೋ ಒಂದು ಮಾಡೋಣ, ಸೇವ್ ಮಾಡ್ಬೇಕು ಅಂತ ನಿಮ್ ಥಾಟ್ ಇದು.
ನಾನು ಹೇಳಿದ್ಮೇಲೆ ಅವ್ರು ಆಕ್ಷನ್ ಮಾಡೋದು. ಆಮೇಲೆ ಈ 14,000, ಈ 4,000 ಆಗಿದೆ ಖರ್ಚು, ಇನ್ 14,000 ಅವ್ರು ಹೇಳ್ತಿದ್ದಾರೆ ಆ ದುಡ್ಡನ್ನ ಎಲ್ಲಾದ್ರೂ ಖರ್ಚು ಮಾಡ್ಬೋದು. I totally agree. ನಾನು ಒಂದೊಂದು ರೂಪಾಯಿನೂ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಮತ್ತೆ ಯಾರ ಹತ್ರನೂ ನಾನು ಒಂದೇ ಸಲ ಕೊಡಬೇಕು, ನೀವು ಕೊಟ್ಟ ಮೇಲೆ ಸ್ಟಾರ್ಟ್ ಮಾಡ್ತೀವಿ ಅಂತ ಯಾರ ಹತ್ರ ಹೇಳಿಲ್ಲ. ಇದುವರೆಗೂ ನಿಮ್ಮ ಹತ್ರ ಕೇಳಿಲ್ಲ, ಮೇಡಮು ಹೇಳಿಲ್ಲ, ನಾನು ಕೇಳಿಲ್ಲ ಅವ್ರಿಗೆ. ಈ 14,000 ಎಲ್ಲೆಲ್ಲಿ ಖರ್ಚು ಮಾಡ್ಬೇಕು ಅನ್ನೋದು ನನ್ನ ಬುದ್ಧಿ ಇರಲ್ವಾ? ನನ್ನ ಟ್ಯಾಲೆಂಟಿಂದ ಅವ್ರಿಗೆ ಅಷ್ಟಕ್ಕೆ ನಾನು ಕನ್ವಿನ್ಸ್ ಮಾಡಿದ್ದೀನಿ. ಯಾಕೆ ಮಾಡಿದ್ದೀನಿ? ಈ 16,000 18,000 ಅನ್ನೋದನ್ನ ನನ್ನ ಮಾರ್ಕೆಟ್ ತಿಳಿಸ್ಬಿಟ್ರೆ ಆ ವಿಡಿಯೋ ತಗೊಂಡು ಎಲ್ಲರೂ ಅದನ್ನೇ ಮಾಡ್ತಿದ್ರು, ಇವರೇ ಇಷ್ಟು ಮಾಡ್ತಿದ್ರು, ನೀವ್ ಯಾಕೆ ಮಾಡ್ಬಾರ್ದು ಅಂತ ಮಾರ್ಕೆಟ್ ಮಿಸ್ಗೈಡ್ ಆಗೋ ತರ ಆಗಲ್ವಾ? ಇವಾಗ ಯಾರೋ ಬೇರೆ ಏಜೆನ್ಸಿಯವ್ರು ಮಾಡ್ತಾ ಇರ್ತಾರೆ, ಮತ್ತೊಬ್ರು ಮಾಡ್ತಾ ಇರ್ತಾರೆ, ಅರುಣ್ ಸರ್ ಇಷ್ಟು ಮಾರ್ಕೆಟ್ನ ಹಾಳು ಮಾಡ್ತಿದ್ದಾರೆ, ಅವ್ರ ಮಾತು ಕೇಳ್ಬೋದು, ಎಷ್ಟೊಂದ್ ಜನ ಇನ್ಫ್ಲುಯೆನ್ಸ್ ಆಗ್ಬೋದು, ಅವ್ರಿಗೆ ಇಂಪ್ಯಾಕ್ಟ್ ಆಗುತ್ತಾ ಇಲ್ವಾ?